ಕೆಲಸಗಳು ಸಾಗೋದೇ ಇಲ್ಲ, ತುಂಬ ತುಂಬ ಬಹಳ ನಿಧಾನವಾಗಿ ಕೆಲಸಗಳಾಗುತ್ತೆ. ಯಾತಕ್ಕೆ ಹೀಗೆ, ಇದಕ್ಕೆ ಪರಿಹಾರ ಏನು ಅಂತ. ಕೆಲಸಗಳಲ್ಲಿ ನಮಗೆ ಮೂರು ವಿಧ ಕೆಲಸಗಳು. ಯಾವ ರೀತಿ ಅಂದರೆ, ಎಲ್ಲ ಕೆಲಸಗಳನ್ನು ನೀವು ಸಮಯ ಆಧಾರಿತ ಆ ಕೆಲಸಗಳಿಗೆ ಒಂದೊಂದು ಟೈಮ್ ಫಿಕ್ಸ್ ಮಾಡ್ಬೋದು. ಒಂದು ನಿಗದಿತವಾದಂತಹ ಸಮಯ, ಮತ್ತೊಂದು ಅಧಿಕವಾದಂತಹ ಸಮಯ, ಇನ್ನೊಂದು ಕಡಿಮೆ ಸಮಯ. ಎಲ್ಲ ಕೆಲಸಕ್ಕೂ ಒಂದು ನಿಗದಿತ ಸಮಯ ಅಂತ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಅದು ನೇಚರ್ ಫಿಕ್ಸ್ ಮಾಡುತ್ತೆ, ನಾವು ಫಿಕ್ಸ್ ಮಾಡೋದಲ್ಲ. ಈಗ ನಿಮಗೆ ಮದುವೆ ಆಗಿ ಅರ್ಜೆಂಟಿಗೆ ಬಸರಾದ್ರು ಅಂತಾರೆ, ಆ ರೀತಿ ನಾಳೆನೇ ಮಕ್ಕಳು ಬೇಕು ಆಗಲ್ಲ. ಮದುವೆ ಆಗಬೇಕು, ಅಂಡಾಣು ವೀರ್ಯಾಣು ಸಂಪರ್ಕಕ್ಕೆ ಬರಬೇಕು, ಅಂದರೆ ಸೇರಬೇಕು. ಸೇರಿದ್ದಾದ ನಂತರ ಆಕೆ ಪ್ರೆಗ್ನೆಂಟ್ ಅಂತ ಗೊತ್ತಾದರೆ ಒಂಬತ್ತು ತಿಂಗಳ ನಂತರ ಮಗು ಹೊರಗೆ ಬರುತ್ತೆ, ಅಂದರೆ ಗರ್ಭದಿಂದ ಹೊರಗೆ ಬರುತ್ತೆ. ಅದು ನ್ಯಾಚುರಲ್ ಪ್ರೋಸೆಸ್ಸಲ್ಲೋ ಅನ್ಯಾಚುರಲ್ ಪ್ರೋಸೆಸ್ಸಲ್ಲೋ ಯಾವುದ್ರಲ್ಲೋ ಹೊರಗೆ ಬಂದೇ ಬರ್ತದೆ. ಈ ರೀತಿ ಇದು ನಿಗದಿತ ಸಮಯ ಒಂಬತ್ತು ತಿಂಗಳು. ಕೆಲವರಿಗೆ ಏಳು ತಿಂಗಳಿಗೆ ಮಕ್ಕಳು ಹುಟ್ಟಿರೋದಿದೆ, ಎಂಟು ತಿಂಗಳಿಗೆ ಹುಟ್ಟಿರೋದಿದೆ, ಹತ್ತು ತಿಂಗಳು, ಹನ್ನೊಂದು ತಿಂಗಳು, ಹನ್ನೆರಡು ತಿಂಗಳಿಗೆ ಮಕ್ಕಳು ಡೆಲಿವರಿ ಆಗಿರೋದಿದೆ ಇತಿಹಾಸದಲ್ಲಿದೆ. ಆದರೆ ಜನರಲ್ ಆಗಿ ನಿಗದಿತ ಸಮಯ ಎಷ್ಟು ಅಂದರೆ ಒಂಬತ್ತು ತಿಂಗಳು. ಅದೇ ರೀತಿ ಒಂದು ಮಾವಿನ ಬೀಜವನ್ನು ನೀವು ಭೂಮಿಗೆ ಹಾಕಿದ್ರೆ ಅದು ಬೆಳೆದು ಬೆಳವಣಿಗೆ ಆಗಿ ಫಲ ಕೊಡೋದಕ್ಕೆ ನಿಮಗೆ ಒಂದಷ್ಟು ವರ್ಷ ಬೇಕು, ಒಂದು ಮೂರು ವರ್ಷ, ನಾಲ್ಕು ವರ್ಷ. ಇವಾಗೇನೋ ಆರ್ಟಿಫಿಷಿಯಲ್ ಆಗಿ ಅದಕ್ಕೇನೋ ಸ್ವಲ್ಪ ಇಂಜೆಕ್ಟ್ ಮಾಡಿ ಬಹು ಬೇಗ ಒಂದು ವರ್ಷ ಎರಡು ವರ್ಷದಲ್ಲೇ ಫಲ ಕೊಡೋದಕ್ಕೆ ಶುರು ಮಾಡ್ಬಿಡ್ತವೆ. ತೆಂಗಿನಕಾಯಿ ಗಿಡಗಳು, ತೆಂಗಿನ ಮರ ಚಿಕ್ಕದು ಒಂದು ಕೈಗೆಟಕ್ತದೆ, ಎಳ್ನೀರು ಬಂದ್ಬಿಟ್ಟೈತೆ. ನನ್ನ ಹತ್ರನೂ ಇಲ್ಲ ಅದು, ನನಗಿಂತ ಚಿಕ್ಕದು, ಕುಳ್ಳದು. ನಾವು ಬಗ್ಬಿಟ್ಟು ಅದನ್ನ ಎಳ್ನೀರು ಕಿತ್ಕೊಂಬೋದು. ಅಯ್ಯೋ ದೇವ್ರೆ, ನಮ್ಮ ಕಾಲದಲ್ಲೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಸಮಯ ತಗೊಂಡು ಬರೋದು, ಈಗೇನಪ್ಪ ಪಟಕ್ಕಂತ ಬರ್ತಾ ಇದೆ. ಏನೋ ಅದಕ್ಕೆ ಆಲ್ಟರ್ನೇಟ್ ಮಾಡ್ತಾರೆ, ಆದ್ರಿಂದ ಚಿಕ್ಕದ್ರಲ್ಲೇ ಫಲ ಕೊಡೋದಕ್ಕೆ ಶುರುವಾಗ್ತದೆ. ಸೊ ಈ ರೀತಿ ನಿಗದಿತ ಸಮಯ ಯಾವುದು ಅನ್ನೋದನ್ನ ತಿಳ್ಕೊಳ್ಳಿ, ಅಧಿಕವಾದ ಸಮಯ ಯಾವುದು ಅನ್ನೋದನ್ನ ತಿಳ್ಕೊಳ್ಳಿ, ಕಡಿಮೆ ಸಮಯದಲ್ಲಿ ಮಾಡಿ ಮುಗಿಸುವಂಥ ಕೆಲಸಗಳಿರ್ತವೆ. ನೀವು ಕೆಲಸಗಳು ಬೆಳೀತಾ ಇದೆ ಅಂದರೆ ನಿಮಗೆ ಅದರ ಬಗ್ಗೆ ಅಸಡ್ಡೆ ಇದೆ, ಆಲಸ್ಯ ಇದೆ, ಸೋಮಾರಿತನ ಇದೆ, ಅದಕ್ಕೋಸ್ಕರ ಕೆಲಸಗಳು ನಿಧಾನವಾಗಿ ಸಾಗುತ್ತೆ. ನಿಜವಾಗ್ಲೂ ನಿಮಗೆ ಕೆಲಸದ ಮೇಲೆ ಶ್ರದ್ಧೆ, ಭಕ್ತಿ ಇದ್ರೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಇದ್ರೆ ಡೆಫಿನೆಟ್ಲಿ ಅದು ನಿಮ್ಮನ್ನ ಪ್ರೀತಿಸುತ್ತೆ. ಕೆಲಸನೂ ನಿಮ್ಮನ್ನ ಪ್ರೀತಿಸ್ಬೇಕು. ಬರೀ ನೀವು ಮಾತ್ರ ಕೆಲಸನ ಪ್ರೀತಿಸೋದಲ್ಲ, ನೀವು ಪ್ರೀತಿಸಿದ್ರೆ ಅದು ನಿಮ್ಮನ್ನ ಪ್ರೀತಿಸೇ ಪ್ರೀತಿಸುತ್ತೆ. ಆ ಕೆಲಸ ಅಡೆತಡೆಗೆ ಸೋಮಾರಿತನ, ಆಲಸ್ಯ, ಜಡತ್ವ ಕಾರಣವಾಗುತ್ತೆ. ಇದನ್ನೆಲ್ಲ ನೀಗಿಸ್ಕೊಳ್ಬೇಕು ಅಂತಾರೆ ನೀವು ಆತ್ಮ ಸಮೃದ್ಧಿ ಯೋಗಕ್ಕಾದ್ರೂ ಬನ್ನಿ. ವ್ಯಾಪಾರದ ಬಗ್ಗೆ ಅಧಿಕವಾಗಿ ನಿಮಗೆ ಬೆಳಿಬೇಕು, ನಿಮ್ಮ ಸಾಮ್ರಾಜ್ಯವನ್ನ ಅಧಿಕವಾಗಿ ಮಾಡ್ಕೊಳ್ಬೇಕು ಅಂದ್ರೆ ವ್ಯಾಪಾರದ ಬ್ರಹ್ಮರಹಸ್ಯಕ್ಕೂ ಕೂಡ ಬನ್ನಿ, ಡೆಫಿನೆಟ್ಲಿ ತಿಳಿಸ್ತೀನಿ.